ಯಾವ ಸತ್ಪುರುಷರ ಹೃದಯದಲ್ಲಿ ಪರೋಪಕಾರ ಬುದ್ಧಿ ಜಾಗೃತವಾಗುವುದೋ ಅವರ ವಿಪತ್ತುಗಳು ನಾಶವಾಗುತ್ತವೆ. ಹೆಜ್ಜೆ ಹೆಜ್ಜೆಗೂ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಪರೋಪಕಾರವೆಂಬುದು ವಿಶಿಷ್ಟವಾದ ಗುಣ. ಅವನನ್ನು ಎಲ್ಲರೂ ಪ್ರೀತಿಸುತ್ತಾರೆ. ಅದರಿಂದ ವಿಪತ್ಕಾಲದಲ್ಲಿ ನೆರವಿಗೆ ಬರುವವರು ಇರುತ್ತಾರೆ. ಹಾಗೆ ವಿಪತ್ತುಗಳು ನಾಶವಾಗುತ್ತವೆ. ಎಲ್ಲರಿಗೂ ಒಳಿತನ್ನು ಬಯಸುವವನಿಗೆ ಒಳ್ಳೆಯದೇ ಆಗುತ್ತದೆ. ಊಟ, ನಿದ್ದೆ, ಭಯ, ಸಂಭೋಗ ಅಥವಾ ಸಂತಾನೋತ್ಪತ್ತಿ ಈ ನಾಲ್ಕು ಕ್ರಿಯೆಗಳು ಮನುಷ್ಯರಿಗೂ ಪ್ರಾಣಿಗಳಿಗೂ ಸಮನಾಗಿರುವುದು. ಆದರೆ ಧರ್ಮವೆಂಬುದು ಮನುಷ್ಯರಿಗೆ ವಿಶೇಷವಾದ ಅಂಶ. ಅಧರ್ಮಿಗಳಾದವರು ಪ್ರಾಣಿಗಳಿಗೆ ಸಮನಾಗುವರು. ಜೀವನದಲ್ಲಿ ಸಾಧಾರಣವಾದ ದೈಹಿಕ ಕ್ರಿಯೆಗಳಲ್ಲಿ ವಿಶೇಷವೇನು ಇರುವುದಿಲ್ಲ. ಎಲ್ಲ ಪ್ರಾಣಿಗಳು ಆ ಕ್ರಿಯೆಗಳನ್ನು ನಡೆಸುತ್ತಲೇ ಇರುತ್ತವೆ. ಆದರೆ ಮನುಷ್ಯನಾದವನು ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಧರ್ಮ ಕಾರ್ಯಗಳನ್ನು ಮಾಡಬೇಕು. ಅಧರ್ಮಿಯಾದವನು ಪ್ರಾಣಿಗಳಿಗಿಂತ ಕೀಳೆಂದು ಹೇಳಬಹುದು. ಮದದಿಂದ ಕುರುಡಾದ ಬುದ್ಧಿಯುಳ್ಳ ಗಜರಾಜನಿಂದ ಮದೋದಕಕ್ಕಾಗಿ ಬರುತ್ತಿರುವ ದುಂಬಿಗಳು ಕಿವಿಯ ಚಲನೆಯಿಂದ ದೂರ ಮಾಡಲ್ಪಟ್ಟರೆ ದುಂಬಿಗಳಿಗೇನು ನಷ್ಟವಿಲ್ಲ. ಅದರ ಕಪೋಲಗಳ ಭೂಷಣತೆಗೆ ಹಾನಿಯಾಗುತ್ತದೆ. ದುಂಬಿಗಳು ಅರಳಿದ ಕಮಲಗಳ ವನದಲ್ಲಿ ಹೋಗಿ ವಾಸ ಮಾಡುತ್ತವೆ. ಹಣವಿದ್ದು ದಾನ ಮಾಡದೇ ಇರುವ ಮನುಷ್ಯನ ವಿಚಾರವನ್ನು ಇಲ್ಲಿ ಅನ್ಯೋಕ್ತಿಯಿಂದ ಹೇಳಿದೆ. ದಾನ ಬೇಡಲು ಬಂದವರನ್ನು ಮದದಿಂದ ಕುರುಡಾಗಿ ದಾನ ನೀಡದೆ ಕಳಿಸಿದರೆ ಅರ್ಧಿಗಳಿಗೇನು ನಷ್ಟವಿಲ್ಲ. ಅವರು ಬೇರೆಯ ದಾನಿಗಳ ಬಳಿಗೆ ಹೋಗುತ್ತಾರೆ. ಅಹಂಕಾರಿಯಾದ ಮನುಷ್ಯನ ಬೆಲೆಯೇ ಕಡಿಮೆಯಾಗುತ್ತದೆ. ರಾಜ, ವೇಶ್ಯೆ, ಯಮ, ಅಗ್ನಿ, ಕಳ್ಳ, ಬಾಲಕರು, ಭಿಕ್ಷುಕರು ಮತ್ತು ಎಂಟನೆಯವನಾದ ಗ್ರಾಮಕ್ಕೆ ಮುಳ್ಳಿನಂತೆ ತೊಂದರೆ ಕೊಡುವವನು, ಇವರೆಲ್ಲರೂ ಇನ್ನೊಬ್ಬರ ದುಃಖವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ರಾಜ, ವೇಶ್ಯೆಯರು ಸ್ವಸುಖದಲ್ಲಿ ಆಸಕ್ತರು. ಯಮನು ತನ್ನ ಕರ್ತವ್ಯದಲ್ಲಿ ನಿರತನಾಗಿರುತ್ತಾನೆ. ಅಗ್ನಿಗೂ ತನ್ನವರು ಪರರೆಂಬ ಭೇದವಿಲ್ಲದೆ ಸುಡುವುದೇ ಕೆಲಸವಾಗಿರುತ್ತದೆ. ಕಳ್ಳನಿಗೆ ಹಣವೇ ಮುಖ್ಯವಾಗಿರುತ್ತದೆ. ಬಾಲಕರು ಅಜ್ಞರು, ಭಿಕ್ಷುಕರು ತಮ್ಮ ಜೀವನಕ್ಕೆ ಬೇಡಬೇಕಾಗಿರುವುದರಿಂದ ಅನ್ಯರ ಬಗ್ಗೆ ಚಿಂತಿಸುವುದಿಲ್ಲ. ಇವರೆಲ್ಲರಿಗಿಂತ ಗ್ರಾಮಕಂಟಕವನ್ನು ಬೇರೆಯಾಗಿ ಹೇಳಿರುವುದು ವಿಶೇಷವನ್ನು ತೋರಿಸಲು. ಉಳಿದ ಏಳರಲ್ಲಿ ದುರ್ಭಾವನೆ ಇರುವುದಿಲ್ಲ, ಅನಾಸಕ್ತಿ ಇರುತ್ತದೆ. ಗ್ರಾಮಕಂಟಕನು ಬೇಕೆಂದೇ ಜನರಿಗೆ ತೊಂದರೆ ಕೊಟ್ಟು ಆನಂದ ಪಡುತ್ತಾನೆ. ವೃದ್ಧೆಯನ್ನು ಯುವಕನು ಪ್ರಶ್ನಿಸುತ್ತಾನೆ, ಕೆಳಗೆ ನೋಡುತ್ತಾ ಏಕೆ ಇರುವೆ? ನಿನ್ನದೇನಾದರೂ ಭೂಮಿಯ ಮೇಲೆ ಬಿದ್ದಿದೆಯೇ? ಮುದುಕಿ ಉತ್ತರಿಸುತ್ತಾಳೆ, ಎಲೆ ಮೂರ್ಖನೇ, ನಿನಗೆ ತಿಳಿಯದೆ ಯೌವನವೆಂಬ ಮುತ್ತು ಕಳೆದು ಹೋಗಿದೆ. ವೃದ್ಧೆಯೊಬ್ಬಳು ವಯೋಧರ್ಮಕ್ಕೆ ಅನುಸಾರವಾಗಿ ಬಗ್ಗಿದ ಸೊಂಟದಿಂದ ಕೆಳಮುಖವಾಗಿ ನೋಡುತ್ತಾ ನಡೆಯುತ್ತಿದ್ದಾಳೆ. ಅದನ್ನು ಕಂಡು ಯುವಕನೊಬ್ಬನು ಅಪಹಾಸ್ಯ ಮಾಡುತ್ತಾ ನೆಲದ ಮೇಲೆ ಏನನ್ನು ಹುಡುಕುತ್ತಿರುವೆ ಎಂದು ಪ್ರಶ್ನಿಸುತ್ತಾನೆ. ವೃದ್ಧೆಯು ಚತುರಳು.
ಅವಳು ಯುವಕನ ಹಾಸ್ಯವನ್ನು ಅರ್ಥ ಮಾಡಿಕೊಂಡು ಯೌವನವೆಂಬ ಮುತ್ತು ಕಳೆದು ಹೋಗಿದೆ, ಅದನ್ನು ಹುಡುಕುತ್ತಿದ್ದೇನೆ ಎನ್ನುತ್ತಾಳೆ. ಮೂರ್ಖ ಎಂಬ ಸಂಬೋಧನೆಯಿಂದ ನಿನ್ನ ಯೌವನವು ಕೆಲವೇ ದಿನಗಳಲ್ಲಿ ಕಳೆದು ಹೋಗುತ್ತದೆ. ನೀನು ಹೀಗೆಯೇ ಮುದಿತನವನ್ನು ಅನುಭವಿಸಬೇಕಾಗುತ್ತದೆ ಎಂಬ ಅರ್ಥ ಅಡಗಿದೆ. ತಾಳೆಯ ಹೂವೇ, ನೀನು ಹಾವುಗಳಿಂದ ಸುತ್ತುವರಿಯಲ್ಪಟ್ಟಿರುವೆ. ನಿನ್ನಲ್ಲಿ ಹಣ್ಣುಗಳು ಇರುವುದಿಲ್ಲ, ಮುಳ್ಳಿನಿಂದ ಕೂಡಿರುವೆ. ಕೊಯ್ಯುವುದಕ್ಕೆ ಕಷ್ಟವಾಗುವಂತೆ ವಕ್ರವಾಗಿ ಬೆಳೆದಿರುವೆ. ಸುತ್ತ ಕೆಸರಿನಲ್ಲಿ ಜನಿಸಿರುವೆ. ನಿನ್ನನ್ನು ಪಡೆಯುವುದು ಕಷ್ಟ ಸಾಧ್ಯ. ಆದರೂ ನಿನ್ನ ಸುವಾಸನೆಯಿಂದ ಎಲ್ಲ ಜನರಿಗೂ ಪ್ರಿಯಳಾಗಿರುವೆ. ಒಂದು ಒಳ್ಳೆಯ ಗುಣವು ಎಲ್ಲ ದೋಷಗಳನ್ನು ನಿವಾರಿಸುತ್ತದೆ. ಒಳ್ಳೆಯ ಗುಣವೊಂದೇ ಪ್ರಮುಖ ಆಕರ್ಷಣೆಯಾದಾಗ ಎಷ್ಟೇ ದುರ್ಗುಣಗಳಿದ್ದರೂ ಗಣನೆಗೆ ಬರುವುದಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.